ಸ್ನೇಹಿತರೆ, welcome to AJ Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನಂದರೆ, ನಿಮಗೆ ಬರ ಪರಿಹಾರದ ಅಮೌಂಟು ಜಮಾವಣೆ ಆಗಿಲ್ಲ ಅಂದರೆ, ನಿಮಗೆ ಗೊತ್ತಿರೋ ಹಾಗೆ ಕಳೆದ ಒಂದು ವಾರದಿಂದ ಬರ ಪರಿಹಾರದ ಅಮೌಂಟು ರಿಲೀಸ್ ಆಗ್ತಾ ಇದೆ. ಇನ್ನೂ ಕೆಲವು ರೈತರುಗಳಿಗೆ ಅಮೌಂಟ್ ಬಂದಿಲ್ಲ. ಅವ್ರಿಗೆ ಒಂದು ಅನುಮಾನ ಇದೆ ಸ್ನೇಹಿತರೆ, ನಮಗೆ ನಾವು ಎಲ್ಲಿಯೂ ಕೂಡ ಹೋಗಿ ಅರ್ಜಿನ ಹಾಕಿಲ್ಲ, ಮತ್ತು ನಮಗೆ ಎಲಿಜಿಬಲ್ ಬರ್ತೀವಾ ಇಲ್ವಾ, ಮತ್ತು ಎರಡನೇ ಕಂತಿನ ಹಣ ನಮಗೆ ಸಿಗುತ್ತೋ ಸಿಗಲ್ವೋ, ಹಾಗೆ ನಾವು ಮೊದಲೇ ಅರ್ಜಿನ ಕೊಟ್ಟಿರಬೇಕಿತ್ತ, ಬರ ಪರಿಹಾರ ಇದೆ ಅನ್ನೋದ್ರ ಬಗ್ಗೆ ತುಂಬ ಗೊಂದಲ ಇದೆ ಸ್ನೇಹಿತರೆ. ನೀವು ಈ ಗೊಂದಲಗಳಿಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಕ್ಲಾರಿಟಿ ಕೊಡ್ತೀನಿ. ನೀವು ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿದ್ರೆ ನಿಮಗೆ ಸಂಪೂರ್ಣ ಅರ್ಥ ಆಗುತ್ತೆ ಸ್ನೇಹಿತರೆ. ನಿಮಗೆ ಕಳೆದ ಫಸ್ಟು ಮೊದಲನೇ ಹಂತದಲ್ಲಿ ಅಮೌಂಟು 2000 ರೂಪಾಯಿ ಜಮಾವಣೆ ಆಗಿದ್ದು, ಈಗ ಕಳೆದ ಒಂದು ವಾರದಿಂದ ನಿಮಗೆ ಅಮೌಂಟ್ ಆಲ್ರೆಡಿ ಬರ್ತಾ ಇದೆ ಸ್ನೇಹಿತರೆ. ತುಂಬ ಜನ ರೈತರಿಗೆ ಹೆಕ್ಟರ್ ವೈಸು ನಿಮ್ಗೆ ಆಲ್ರೆಡಿ ಅಮೌಂಟು ಬಂದಿದೆ. ಇನ್ನೂ ಕೆಲವು ರೈತರುಗಳಿಗೆ ಅಮೌಂಟು ಬಂದಿಲ್ಲ ಇಲ್ಲಿ ತನಕನೂ. ಅದು ಅವ್ರಿಗೆ ಅನುಮಾನ ಏನು ಅಂದರೆ, ಎಲ್ಲರಿಗೂ ಬಂದಿದೆ, ಬಂದಾಲೆ ಒಂದು ವೀಕ್ ತನಕ ಆಗಿದೆ, ಬಟ್ ನಮ್ಗೆ ಇನ್ನೂ ಬಂದಿಲ್ಲ, ಬರುತ್ತೋ ಬರಲ್ವೋ ಅನ್ನೋದೊಂದು ಕನ್ಫ್ಯೂಸ್ ಇದೆ. ಅದು ಸಾಮಾನ್ಯ. ಅದಕ್ಕೆಲ್ಲ ಗೊಂದಲಗಳಿಗೆಲ್ಲ ನಿವಾರಣೆ ಮಾಡೋಕ್ಕೋಸ್ಕರ ಸರ್ಕಾರ ಒಂದು ಹೆಲ್ಪ್ಲೈನ್ ಕೊಟ್ಟಿದೆ ಸ್ನೇಹಿತರೆ. ನೀವು ಹೆಲ್ಪ್ಲೈನ್ ಮುಖಾಂತರ ನಿಮ್ಮ ಹತ್ತಿರದ ಕೃಷಿ ಅಧಿಕಾರಿನ ಸಂಪರ್ಕ ಮಾಡಿ ತಕ್ಕಂಥ ಡೌಟ್ನ ಕ್ಲಿಯರ್ ಮಾಡ್ಕೋಬೋದು ಸ್ನೇಹಿತರೆ. ನೀವು ಇಲ್ಲಿ ನಾನು ತೋರಿಸ್ತಕ್ಕಂಥ ಲೀಸ್ಟಲ್ಲಿ ನಿಮ್ಮ ಹೆಸರು ಇದ್ದು, ಮೊದಲನೇ ಹಂತದ ಹಣ ಅಮೌಂಟು ಬಂದಿದ್ದು, ತದನಂತರ ಈಗ ಎರಡನೇ ಬಾರಿಗೆ ಹಾಕಿದಂಥ ಅಮೌಂಟ್ ನಿಮಗೆ ಬಂದಿಲ್ಲ ಅಂದ್ರೆ ಮಾತ್ರ ನೀವು ಎಲಿಜಿಬಲ್ ಇರ್ತೀರಾ ಈ ಲೀಸ್ಟಲ್ಲಿ ನಿಮ್ಮ ಹೆಸರಿತ್ತು ಅಂದರೆ. ಹಾಗೆ ನೀವು ಇನ್ನೂ ಒಂದು 2-3 ಡೇಸು ನೀವು ವೆಯ್ಟ್ ಮಾಡಿ. ಯಾಕಂದರೆ ಕಳೆದ 3 ದಿವಸದಿಂದ ಬ್ಯಾಂಕ್ ರಜೆಗಳು ಇರೋದ್ರಿಂದ ಶುಕ್ರವಾರ, ಶನಿವಾರ ಮತ್ತು ಭಾನುವಾರ ಈ 3 ದಿವಸದಲ್ಲಿ ಯಾವುದೇ ಸರ್ಕಾರದ ವೆಬ್ ಸರ್ವರ್ಗಳು ವರ್ಕ್ ಆಗೋದಿಲ್ಲ. ಅದರಿಂದ ನಿಮಗೆ ಅಮೌಂಟು ಬರ್ದಿರೋ ಚಾನ್ಸಸ್ಸು ಕೂಡ ಇರುತ್ತೆ. ಇನ್ನು 2-3 ದಿವಸದ ಒಳಗೆ ನಿಮ್ಮ ಖಾತೆಗೆ ಜಮಾವಣೆ ಆಗುತ್ತೆ. ಹೇಗೆ ಜಮಾವಣೆ ಆಗುತ್ತೆ ಅಂದರೆ ಸ್ನೇಹಿತರೆ, ಈಗ ರಾಜ್ಯ ಸರ್ಕಾರವು ನೀವು ಅರ್ಜಿ ಕೊಟ್ಟಿಲ್ಲ ಅಂದರೂ ಕೂಡ ನಿಮ್ಮ ಅರ್ಜಿನ ಪರಿಗಣನೆ ಮಾಡುತ್ತೆ. ಹೇಗೆ ಅಂದರೆ, ನೀವು ಕೃಷಿ ಇಲಾಖೆಯಲ್ಲಿ FID ನಂಬರ್ನ ಕ್ರಿಯೇಟ್ ಮಾಡಿಸಿರ್ತೀರ, ಅಲ್ಲಿ ನಿಮ್ಮ ಡಾಟಾ ಆಟೋಮೆಟಿಕ್ಕಾಗಿ ಇರುತ್ತೆ ಸ್ನೇಹಿತರೆ. ಈಗ ರಾಜ್ಯ ಸರ್ಕಾರ ಸುಮಾರು 195 ಬರಪೀಡಿತ ತಾಲೂಕುಗಳನ್ನು ಆಲ್ರೆಡಿ ಲೀಸ್ಟ್ ಮಾಡಿದೆ ಸ್ನೇಹಿತರೆ ಕಳೆದ ಬಾರಿ. ಆ 195 ತಾಲೂಕುಗಳ ಪೈಕಿ ನಿಮ್ಮ ತಾಲೂಕು ಕೂಡ ಇದ್ದರೆ, ಅಂದರೆ ಆಲ್ಮೋಸ್ಟ್ ಆಲ್ 236 ತಾಲೂಕುಗಳ ಪೈಕಿ 195 ತಾಲೂಕುಗಳಿವೆ ಅಂದರೆ ಆಲ್ಮೋಸ್ಟ್ ಆಲ್ ನಿಮ್ಮ ತಾಲೂಕು ಇದ್ದೇ ಇರುತ್ತೆ. ಅದು ಆಟೋಮೆಟಿಕ್ಕಾಗಿ ನಿಮ್ಮದು FID ಮೇಲೆ ಅವರು ಅಮೌಂಟ್ನ ಹಾಕ್ತಾರೆ. ನೀವು ಎಲ್ಲಿಯೂ ಕೂಡ ಅರ್ಜಿ ಕೊಡುವಂಥ ಅವಶ್ಯಕತೆ ಇರಲ್ಲ ಸ್ನೇಹಿತರೆ. ಇದೊಂದು ಕ್ಲಾರಿಫಿಕೇಷನ್ನು ಮನಸ್ಸಲ್ಲೇ ಇಟ್ಕೊಳ್ಳಿ. ಯಾಕಂದರೆ ಕೆಲವು ರೈತರು ನೀವು ಅರ್ಜಿ ಕೊಡಬೇಕಿತ್ತು ಮತ್ತು ನೀವು ಆ ಟೈಮಲ್ಲಿ ಅರ್ಜಿ ಕೊಟ್ಟಿಲ್ಲ, ಅದಕ್ಕೆ ನಿಮ್ಗೆ ಇವಾಗ ಬಂದಿಲ್ಲ ಅಂತ ಕನ್ಫ್ಯೂಷನ್ ಮಾಡ್ಕೋತಾ ಇದ್ದೀರಾ. ಬಟ್ ಅದು ಆಗಲ್ಲ ಸ್ನೇಹಿತರೆ. ನಿಮ್ಮದು FID ಅಂತ ಬರುತ್ತೆ, ಫ್ರೂಟ್ ID ಬರುತ್ತೆ. ಆ ID ಮುಖಾಂತರ ನಿಮ್ಮ ಬೆಳೆ ಹಣ್ಣಿನ ನಷ್ಟನ ತುಂಬಿಕೊಡ್ತಾರೆ ಅವರು. ಅಲ್ಲಿ ನಿಮ್ಮದು ಫುಲ್ ಡೀಟೇಲ್ಸ್ ಇರುತ್ತೆ, ನಿಮಗೆ ಜಮೀನು ಎಷ್ಟಿದೆ ಮತ್ತು ನಿಮ್ಮ ಬೆಳೆ ಯಾವುದು ಎಲ್ಲ ಪ್ರತಿಯೊಂದು ಡೀಟೇಲ್ಸು ಕೂಡ ಅಲ್ಲೇ ಫೆಚ್ ಆಗಿರುತ್ತೆ ಸ್ನೇಹಿತರೆ.
ಹಾಗೆ ನೀವು ಎಲ್ಲಿ ಯಾವ ಫೋನ್ ನಂಬರ್ಗೆ ಕರೆ ಮಾಡಿ ನಿಮ್ಮ ಕಂಪ್ಲೇಂಟ್ ಅಂದರೆ ನಿಮ್ಮ ಅಮೌಂಟ್ ಫ್ಯೂಚರಲ್ಲಿ ಬರುತ್ತಾ ಬರಲ್ಲ ಅಂತ ತಿಳ್ಕೊಬೋದು ಅಂದರೆ ನೀವು ಸ್ನೇಹಿತರೆ ಇಲ್ಲಿ ನೋಡ್ಬೋದು, raithamitra.karnataka.gov.in ಅಂತ ಟೈಪ್ ಮಾಡಿದ್ರೆ ಈ ಥರ ಪೇಜ್ ಓಪನ್ ಆಗುತ್ತೆ. ಕರ್ನಾಟಕದ ಅಧಿಕೃತ ಕೃಷಿ ಇಲಾಖೆಯ ಹೋಮ್ ಪೇಜು ಸ್ನೇಹಿತರೆ ಇದು. ಇಲ್ಲಿ ನೀವು ನೋಡ್ಬೋದು ಸಂಪರ್ಕಿಸಿ ಅಂತ ಕಾಣ್ತಾ ಇದೆ. ಇಲ್ಲಿ ಆಪ್ಷನ್ನ ಕ್ಲಿಕ್ ಮಾಡಿ ಇಲ್ಲಿ ಜಿಲ್ಲಾ ಕಚೇರಿ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ತಾಲೂಕು ವೈಸು ಇಲ್ಲಿ ಸಹಾಯಕ ಕೃಷಿ ನಿರ್ದೇಶಕರು AEO ಅವ್ರ ನಂಬರು ಇಲ್ಲಿರುತ್ತೆ ಸ್ನೇಹಿತರೆ. ಅಲ್ಲಿ ಪಕ್ಕದಲ್ಲಿ ನಿಮಗೆ ಆ ಮೊಬೈಲ್ ಸಂಖ್ಯೆ ಕೂಡ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಸಹಾಯವಾಣಿ ಸಿಬ್ಬಂದಿಗಳ ಜವಾಬ್ದಾರಿಗಳೇನು ಅಂತ ಒಂದು ಪೇಜ್ ಓಪನ್ ಮಾಡಿದ್ದೀನಿ ನಾನು ಆರ್ಟಿಕಲ್ಲ. ಇಲ್ಲಿ ಬೆಳಿಗ್ಗೆ 5:10ರಿಂದ ಸಾಯಂಕಾಲ 5:30ರೊಳಗೆ ಮಾಹಿತಿ ನೀಡಲಾಗುವುದು ಅಂತ ಬಂದಿದೆ. ಇದು ಆಯ್ದ ಜಿಲ್ಲಾಧಿಕಾರಿ ಕಾರ್ಯಾಲಯ ಆಗಿರ್ತದೆ ಇದು. ನೀವು ಇಲ್ಲಿ ತಹಸೀಲ್ದಾರ್ಗೂ ಕೂಡ ಮತ್ತು ನಿಮ್ಮ ಸಂಬಂಧಪಟ್ಟ ಕೃಷಿ ನಿರ್ದೇಶಕರಿಗೂ ಕೂಡ ಕಾಲ್ ಮಾಡಿ, ಮತ್ತು ನಿಮ್ಮ VA ಯಾರಿರ್ತಾರೆ, ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಯಾರಿರ್ತಾರೆ ಅವ್ರಿಗೆ ಕಾಲ್ ಮಾಡಿ ಕೂಡ ಈ ಮೂರು ಜನದ ಹತ್ರ ಮಾಹಿತಿನ ತಗೋಬೋದು ಸ್ನೇಹಿತರೆ. ಈಗ ಆಲ್ರೆಡಿ ಕೆಲವು ಆಲ್ರೆಡಿ ಅಪ್ಡೇಟ್ ಮಾಡಿದ್ದಾರೆ ಇದನ್ನ. ಇನ್ನು ಕೆಲವು ತಾಲೂಕುಗಳ್ನ ಅಪ್ಡೇಟ್ ಮಾಡಿಲ್ಲ. ಅಪ್ಡೇಟ್ ಮಾಡಿಲ್ಲ ಆಗಿರೋದ್ರಿಂದ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ನೀವು ಡೈರೆಕ್ಟಾಗಿ ನೀವು ಕೃಷಿ ಇಲಾಖೆ ಲಾಗಿನ್ಗೆ ಹೋಗಿ ಅಲ್ಲಿ ನೀವು ಸಂಬಂಧಪಟ್ಟ ಅಧಿಕಾರಿಗಳ ಫೋನ್ ನಂಬರ್ಗಳು, ಇಲಾಖೆಯ ಫೋನ್ ನಂಬರ್ಗಳು ಇಲ್ಲಿ ಸಿಗ್ತದೆ. ಇಲ್ಲಿ ನೀವು ವಿಚಾರಣೆ ಮಾಡಿ ನೀವು ಕ್ಲಾರಿಫಿಕೇಷನ್ನ ತಗೋಬೋದು.
ಇದಿಷ್ಟೇ ಅಲ್ಲದೆ ಸ್ನೇಹಿತರೆ, ನಿಮಗೆ ಬರ ಪರಿಹಾರದ ಎರಡನೇ ಕಂತಿನ ಹಣ ಜಮಾವಣೆ ಆಗುತ್ತೆ ಅನ್ನೋದಕ್ಕೆ ಒಂದು ಪ್ರೂಫ್ ತೋರಿಸ್ತೀನಿ. ನಿಮ್ಮ ಹತ್ರ ಇಷ್ಟು ರೆಕಾರ್ಡ್ಗಳು ಕರೆಕ್ಟಾಗಿರಬೇಕಾಗತ್ತೆ. ಅದೇನು ಅಂದರೆ, ನಾನು ಕೃಷಿ ಇಲಾಖೆ ರೈತ ಸಂಪರ್ಕ ಕೇಂದ್ರದ ವಾಟ್ಸಪ್ ಗ್ರೂಪ್ನಲ್ಲಿ ಒಂದು ಮೆಸೇಜ್ನ ಹಾಕಿದ್ದಾರೆ, ನೋಡ್ಬೋದು ಸ್ನೇಹಿತರೆ. ನಿಮ್ಮದು ಯಾವ್ಯಾವ ರೆಕಾರ್ಡ್ಗಳು ಕರೆಕ್ಟಾಗಿರಬೇಕು ಅಂತ. ಈ ಮೂರು ರೆಕಾರ್ಡ್ಗಳು ಕರೆಕ್ಟಾಗಿತ್ತು ಅಂದರೆ ನಿಮ್ಗೆ ಅಮೌಂಟು ಖಂಡಿತವಾಗೂ ಕ್ರೆಡಿಟ್ ಆಗುತ್ತೆ. ಅದು ಯಾವ್ದ್ಯಾವುದು ಅಂದರೆ, ನಿಮ್ಮದು FID ಕರೆಕ್ಟಾಗಿರಬೇಕು, ಹಾಗೆ ನಿಮ್ಮದು ಆಧಾರು ಪಹಣಿ ಲಿಂಕ್ ಆಗಿರಬೇಕು, ಹಾಗೆ ನಿಮ್ಮದು ಅಕೌಂಟು NPCI mapping ಆಗಿರಬೇಕು. ಈ ಮೂರು ಪ್ರಕ್ರಿಯೆ ಕರೆಕ್ಟಾಗಿತ್ತು ಅಂದರೆ ನಿಮಗೆ ಅಮೌಂಟು ಫ್ಯೂಚರಲ್ಲಿ ಇವತ್ತಲ್ಲ ನಾಳೆ ಆದರೂ ಕೂಡ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ ಸ್ನೇಹಿತರೆ. ಇದಿಷ್ಟು ಸ್ನೇಹಿತರ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ಇನ್ಫಾರ್ಮೇಟಿವ್ ವೀಡಿಯೋಗಳನ್ನ ಮಾಡ್ತಾಯಿರ್ತೀನಿ. ಇಲ್ಲಿ ತನಕ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.